ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
Over time, Mysore Pak became a symbol of joy and prosperity.
देवं विश्वशम्भुवं विश्वं नारायणं देवमक्षरं परमं पदं विश्वतः परमानि।
ಒಂದು ಪ್ಯಾಕೆಟ್ ತಗೊಳ್ಳಿ. Give me one packet. One packet. Simply.
ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋ ಅಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.
ನಾನ್ ಬರ್ಲಾ ಆ ಕಡೆಗೆ?
ಬನ್ನಿ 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 ಬನ್ನಿ.
ಮೊದಲಾಗಿ ಇವತ್ತಿನ ಈ ವರ್ಲ್ಡ್ ಆಫ್ ಮೈಸೂರು ಪಾಕ್ ಅಂತ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಮೈಸೂರು ಪಾಕನ್ನು ನ- ನೂತನೀಕರಿಸಿ ಅದರ ಬೇರೆ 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 ಪ್ರಕಾರಗಳನ್ನು ಮೈಸೂರಿನ ಮಹಾಜನಕ್ಕೆ ಮತ್ತು ಮೈಸೂರಿಗೆ ಬರೋ ಟೂರಿಸ್ಟಿಗೆ ಒಂದು ಉತ್ತಮವಾಗಿರ್ತಕ್ಕಂತಹ, ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಸಿಹಿ ಖಾದ್ಯವನ್ನು ನೀವು ಒದಗಿಸಿದ್ದೀರಿ. ಮುಖ್ಯವಾಗಿ ನಮ್ಮ ನಿಖಿಲ್ ಅವರು ಮತ್ತು ಪವನ್ ಶ್ರಾಫ್ ಅವರು ಮತ್ತು ಪವನ್ ಬರ್ಗಿ ಅವರು, ಇವರೆಲ್ಲರೂ ಸೇರಿ ಇದು ಅದ್ಭುತವಾಗಿ, ಸ್ಪೇಷಿಯಸ್ ಆಗಿ, ಸುಂದರವಾಗಿ ಮತ್ತು ಅದರ ವರ್ಕಿಂಗ್ ಪ್ಯಾಟರ್ನ್ ಏನಿದೆ, ಹೇಗೆ ಮೈಸೂರು ಪಾಕ್ ಮಾಡ್ತಾರೆ ಎಂಬುದನ್ನು ಜನ ನೋಡಬಹುದು. ಇದು ಒಂದು ಹೊಸ ರೀತಿಯ ಒಂದು ಸ್ವೀಟ್ ಶಾಪ್ ಆಗಿದೆ. I am sure ಇನ್ನು ಮುಂದಿನ ದಿನಗಳಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗುವವರೆಲ್ಲರೂ ಕೂಡ ಇಲ್ಲಿ ನಿಂತುಕೊಂಡು, ಇಲ್ಲಿ ತಂಗಿ, ಆಮೇಲೆ ಈ ವರ್ಲ್ಡ್ ಆಫ್ ಮೈಸೂರು ಪಾಕಿಂದ ಮೈಸೂರು ಪಾಕನ್ನು ನಮ್ಮ ಕರ್ನಾಟಕ ದೇಶದ ಬೇರೆ ಬೇರೆ ಕರ್ಕೊಂಡು ಹೋಗುವ ಪ್ರತೀತಿ ಇದೊಂದು ಪ್ರಾರಂಭ ಆಗಲಿ. ಚಾಮುಂಡೇಶ್ವರಿ ಕೃಪೆ ಆಗಲಿ, ದಿವ್ಯ ರಾಮಕೃಷ್ಣ ಪರಮಹಂಸ ಆ, ಸ್ವಾಮಿ ಸ್ವಾಮಿ ವಿವೇಕಾನಂದ ಶಾರದಾ ದೇವಿಯರ ಕೃಪೆ ಆಗಲಿ, ವಿಘ್ನೇಶ್ವರನ ಕೃಪೆ ಆಗಲಿ. ಎಲ್ಲರೂ ಕೂಡ ಪರಸ್ಪರ ಸದ್ಭಾವನೆ, ಐಕ್ಯತೆ, ಪ್ರೀತಿ, ವಿಶ್ವಾಸ ಮತ್ತು ಸೇವಾ ಮನೋಭಾವ. Let the business also, Mahatma Gandhiji ಹೇಳಿದ್ರು, is some kind of a service ideal, a fraction of a small fraction of service ideal ಆಗಲಿ ಅಂತ ನಾನು ಹಾರೈಸ್ತೇನೆ. ಮತ್ತು ಇವರು ನಿಖಿಲ್ ಅವರು ಕೂಡ ನಮ್ಮ ಹಳೆ ವಿದ್ಯಾರ್ಥಿ ಆಗಿರ್ತಕ್ಕಂಥ ವಿಷ್ಣು ಅವರ ಸನ್ ಇನ್ ಲಾ ಮತ್ತು ಇವರು ಕೂಡ ಶ್ರಾಫ್, ಪವನ್ ಶ್ರಾಫ್ ಕೂಡ ನಮ್ಮ ಪ್ರೇಮ್ ನಾರಾಯಣ್ ಅವರ ಕಸಿನ್ ಅವರು, ಹಾಗೂ own brother own brother own brother ಮತ್ತು ಇನ್ನೊಬ್ರು ಪವನ್ ಕೂಡ ಎಲ್ರಿಗೂ ಕೂಡ ಸಮೀಪವರ್ತಿಯಾಗಿ ಅವರ ದೊಡ್ಡ ಪ್ಲೈವುಡ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವರು.
ಅಲ್ಲ, ಬ್ರದರ್, ಸ್ವಂತ ತಮ್ಮ.
ಮತ್ತು ಈ ಮೂರು ಜನರಿಗೂ ಕೂಡ ಪರಸ್ಪರ ಬಾಂಧವ್ಯ, ಸದ್ಭಾವನೆ, ಪ್ರೀತಿ, ವಿಶ್ವಾಸದಿಂದ ಇದು ಈ ಒಂದು ಖಾದ್ಯದ ಮೈಸೂರಿನ ಶ್ರೇಷ್ಠ ಕೇಂದ್ರವಾಗಲಿ, ಇದರ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಜನರು ಇದನ್ನು ಪಡ್ಕೊಂಡು ಸಂತೋಷ ಪಡುವಂತಾಗಲಿ ಅಂತ ಹಾರೈಸ್ತಾ ಎರಡು ಮಾತು ಮುಗಿಸ್ತೇನೆ. ನಾನು ನೋಡಿದ್ದೆ, ಆ, ಮೈಸೂರು ಪಾಕ್ನಲ್ಲಿ ಯಾವುದು ಖರ್ಜೂರ ಹಾಕಿ ಒಂದು ಮಾಡ್ತಾರಂತ ಕಾಣ್ತದೆ, ಮತ್ತೆ ಇನ್ನೊಂದು ಅಂಜೂರ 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 ಹಾಕಿ ನಾನು ನೋಡಿದೆ ಮೇಲೆ ಪ್ಲೇಟ್ನಲ್ಲಿ ಒಂದು seven eight varieties of Mysore Pak.
ಅಂಜೂರ. ಕಾಜು, ನವಣೆ,
But we have heard only two types of Mysore Pak usually. ಇಷ್ಟು ವೆರೈಟಿ ನಾವು ನಿಜವಾಗಿ ಇದ್ರೂ ಕೂಡ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. But you have popularised the varieties of Mysore Pak. ನಾವು ಇಲ್ಲಿಂದ ಬೇರೆ ದೇಶಕ್ಕೆ ಅಥವಾ ಬೇರೆ ಕಡೆಗೆ, ನಾನು ನಿನ್ನೆ ಬಾಂಬೆಗೆ ಹೋಗಿ ಬಂದೆ. ನಾನು ಇಲ್ಲಿಂದ ಮೈಸೂರು ಪಾಕೆ ತೆಗೆದುಕೊಂಡು ಹೋಗಿದ್ದು. ಯಾಕಂದ್ರೆ ಮೈಸೂರಿಂದ ತೆಗೆದುಕೊಂಡು ಹೋಗುವಾಗ ಮೈಸೂರು ಪಾಕ್ ಅಲ್ಲದೆ ಬೇರೆ ಏನು ದೂದ್ ಪೇಡ ತಗೊಂಡ್ರೆ ಅದಕ್ಕೆ ಅಷ್ಟು ಔಚಿತ್ಯ ಇರುವುದಿಲ್ಲ. ಮೈಸೂರಿನ ತೆಗೆದುಕೊಂಡು ಹೋಗಿ ಮೈಸೂರು ಪಾಕ್ ಎಂಬುದನ್ನೇ ತೆಗೆದುಕೊಂಡು ಹೋಗ್ಬೇಕು. ನಮ್ಮ ಬೇಲೂರು ಮಠಕ್ಕೂ ಕೂಡ ಹಾಗೇನೆ. ಆ ಮೈಸೂರು ಪಾಕನ್ನೇ ಶ್ರೀರಾಮಕೃಷ್ಣರಿಗೆ ಪ್ರತಿ ಸರಿ ಹೋಗುವಾಗ ನಾವು ಆಫರ್ ಮಾಡ್ತೇವೆ. ಪ್ರತಿ ಸರಿ ನಾವು ಅಲ್ಲಿ ಗುರು ಮಹಾರಾಜರಿಗೆ, ಶಾರದಾ ದೇವಿಯರಿಗೆ, ಸ್ವಾಮೀಜಿಯವರಿಗೆ, ಅವ್ರಿಗೆ ಮೈಸೂರು ಪಾಕ್ ಅಂದ್ರೆ ಇಷ್ಟ. ಒಂದ್ಸರಿ ಆತ್ಮಸ್ಥಾನಂದಜಿ ಬ ನಮ್ಮ ಪ್ರೆಸಿಡೆಂಟ್ ಮಹಾರಾಜ್ ಬೆಂಗಳೂರಿಗೆ ಬಂದಿದ್ರು. ಅವರು ನಮ್ಮ ಜಿತಕಾಮಾನಂದಜಿ ಅವರು ಮೈಸೂರಿನ ಕರೆಸ್ಪಾಂಡೆಂಟ್ ಆಗಿದ್ರು. ಅವರು ಅವರನ್ನು ಭೇಟಿಯಾಗಿ ನಮಸ್ಕಾರ ಮಾಡಿದರು. ನಮಸ್ಕಾರ ಮಾಡಿ ಅವರು ತುಂಬಾ ತಮಾಷೆ, ತುಂಬಾ ಹಿರಿಯರು ಪ್ರೆಸಿಡೆಂಟ್. ಮೋದಿಯನ್ನು ಗೈಡ್ ಮಾಡಿದವರು ಆತ್ಮಸ್ಥಾನಂದಜಿ, ಈಗ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರಲ್ವಾ ಅವರು. ಅವರು ಇವರು ಕೇಳಿದ್ರು, ನೀವು ಬಂದಿದ್ದಕ್ಕೆ ಬರೀ ಕೈಯಲ್ಲಿ ವೇರ್ is Mysore Pak ಅಂತ ಕೇಳಿದ್ರು ಆತ್ಮಸ್ಥಾನಂದಜಿಯವರು. ಕಡೆಗೆ yes Maharaj, it is there, it is there ಅಂತ ಹೇಳಿ ಕಡೆಗೆ ಅವರು ಬೇಗ ಮೈಸೂರು ಪಾಕನ್ನು ಈ ವಿಷ್ಣು ಅವರ ಶಾಪ್ ಇದೆ ಅಲ್ವಾ, ಅಲ್ಲ ಅಲ್ಲ ಬೆಂಗಳೂರಿನಲ್ಲಿ ಆವಾಗ ವೆಂಕಟೇಶ್ವರ ಸ್ಟ್ರೀಟ್ ಇಂದ ಹೋಗಿ ಅಲ್ಲಿ ಅವ್ರಿಗೆ ಕೊಟ್ಟು ಬಂದ್ರು.
ಪಟಾಕ ಪಟಾಕ ಬ್ಯಾಂಗ್ಳೂರ್ ವೆಂಕಟೇಶ್ವರ ಸ್ವೀಟ್ಸ್.
ನಾವು ಕೂಡ ಹಿಂದೆ ಬೇಲೂರು ಮಠಕ್ಕೆ ಹೋಗುವಾಗೆಲ್ಲ ಅಲ್ಲಿ ವೆಂಕಟೇಶ್ವರ ಸ್ಟ್ರೀಟ್ ಇಂದ ಮೈಸೂರು ಪಾಕ್ ತೆಗೆದುಕೊಂಡು ಹೋಗ್ತಿದ್ದೆವು. ಏನು ಈಗಲೂ ಕೂಡ ಇದೊಂದು ದೊಡ್ಡ ಒಂದು ಮೈಸೂರು ಪಾಕ್ನ ತಾಣ, is a palace of Mysore Pak ತರ ಇದೆ ಇದು. ಅಂಗಡಿಯೆಲ್ಲ ಪ್ಯಾಲೇಸ್ ತರ ಇದೆ, because palace ಕೂಡ ನಿಯರ್ ಇದ್ದರಿಂದ ಮೈಸೂರಿನ ಟ್ರೆಡಿಷನ್ಗೆ ತಕ್ಕದಾಗಿದೆ. ಆನೆ ಅಂಬಾರಿ ಅದರದ್ದು ಒಂದು ಸಿಂಬಲ್. ತುಂಬಾ ಇಮ್ಯಾಜಿನೇಷನ್ ಯೂಸ್ ಮಾಡಿ ಕ್ರಿಯೇಟಿವಿಟಿಯಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I am sure this business is definitely going to flourish in the years to come. Perhaps you will have many more branches of this uh, World of Mysore Pak in some other place.
Thank you so much.
Thank you.
Millet ಇದೆ, ಜಾಗ್ರಿ ಇದೆ, ಜಾಗ್ರಿ ಮಿಲೆಟ್ ಇದೆ, ಶುಗರ್
ಜಾಗ್ರಿ.
ನೀವು ಒಂದೇ ಒಂದು ವೆರೈಟಿ ಎಲ್ಲ ಎಲ್ಲ ವೆರೈಟಿ ಮಾಡಿದ್ರಿ, ಒಂದು ಡಯಾಬಿಟಿಕ್ ಮೈಸೂರು ಪಾಕ್ ಅಂತ ಮಾಡಿ, ಇದೆ ಇದೆ sugar free sugar free Mysore Pak ಅಂತ ಮಾಡಿ.
ಫ್ರೀ, ಬೆಲ್ಲದಿದೆ, ಶುಗರ್ ಫ್ರೀ ಇದೆ ಗುರೂಜಿ.
ಯಾಕಂದ್ರೆ ಇವತ್ತಿನ ದಿವಸ ಹೆಚ್ಚಿನ ಜನರೆಲ್ಲ ಶುಗರ್ ಪ್ರಾಬ್ಲಮ್ನಿಂದ, ಡಯಾಬಿಟಿಸ್ ಇಂದ ಬಳಲ್ತಾ ಇದ್ದಾರೆ. ಸೊ ಅವರು ಮೈಸೂರು ಪಾಕ್ ಟೇಸ್ಟ್ ಮಾಡಬೇಕಂದ್ರೆ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದನ್ನು ಮಾಡಿದ್ರೆ ಚೆನ್ನಾಗಿ.